ರಾಜ್ಯ ಸರ್ಕಾರ ಯಾವ ರೀತಿ ಮುತುವರ್ಜಿಯನ್ನ ವಹಿಸಿ ಬಡವರಿಗಾಗಿರ್ಬೋದು, ಅವಿದ್ಯಾವಂತರಿಗಾಗಿರ್ಬೋದು, ಅವರಿಗೆ ಏನು ಫ್ಯಾಮಿಲಿಯಲ್ಲಿ ಏನು ಬ್ಯಾಕ್ಗ್ರೌಂಡೇ ಇರೋದಿಲ್ಲ, ಅವರು ನಂಬ್ಕೊಂಡಿರೋದು ಬರೀ ಮಲ ಹೊರುವಂಥದ್ದು ಒಂದೇ ಕೆಲಸವನ್ನ. ಸೊ ಅಂಥವ್ರಿಗೆ ನಮ್ಮ ಸರ್ಕಾರ ಯಾವ ರೀತಿ ಹೆಲ್ಪ್ ಮಾಡ್ಬೇಕಾಗತ್ತೆ ಸರ್?
ಇನ್ಫ್ರಾಸ್ಟ್ರಕ್ಚರು ಮೆಕನೈಸೇಷನ್ ಬರಬೇಕು, ಪೂರ್ತಿ ಕಂಪ್ಲೀಟಾಗಿ ಬರಬೇಕು ಅನ್ನೋದು ಒಂದು. ಎರಡನೇದು, ಕಾಯ್ದೆ ಪ್ರಕಾರ ಯಾರೆಲ್ಲ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇದ್ದಾರೆ ಅವ್ರನ್ನ ಕಂಪ್ಲೀಟಾಗಿ ರಿಜಿಸ್ಟರ್ ಮಾಡಬೇಕು, ಅವ್ರಿಗೆ ಪರ್ಯಾಯ ಉದ್ಯೋಗಗಳು ಕೊಡುವಂಥ ಪ ಪುನರ್ವಸತಿ ಕೊಡಬೇಕು. ಆ ಪುನರ್ವಸತಿನ ಏಕಕಾಲಕ್ಕೆ ಒಂದೇ ಬಾರಿ ಕೊಡಬೇಕು. ಏಳು ಸಾವಿರ ಅಥವಾ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ರಿಹಾಬಿಲಿಟೇಷನ್ ಮಾಡೋದು ಒಂದು ರಾಜ್ಯ ಸರ್ಕಾರಕ್ಕೆ ದೊಡ್ಡ ವಿಷಯ ಅಲ್ವೇ ಅಲ್ಲ. ಒಂದು ಐನೂರು ಕೋಟಿ, ಮುನ್ನೂರು ಕೋಟಿ, ನಾಲ್ಕುನೂರು ಕೋಟಿ ಕೊಡುವಂಥದ್ದು ಏನು ದೊಡ್ಡ ವಿಷಯ ಅಲ್ವೇ ಅಲ್ಲ. ಇಪ್ಪತ್ತು ಕೋಟಿ, ಹತ್ತು ಕೋಟಿ ಕೊಟ್ಬಿಡೋದು, ಮೂವತ್ತು ಕೋಟಿ ಕೊಡೋದು, ಐದು ಸಾವಿರ ಅಪ್ಲಿಕೇಶನ್ಗಳು ತೊಗೊಳ್ಳೋದು, ಐವತ್ತು ಜನಕ್ಕೆ ಕೊಡೋದು, ಇನ್ನು ಉಳಿದವ್ರಿಗೆಲ್ಲ ಹಂಗೆ ಬಿಟ್ಬಿಡೋದು, ಈ ಥರ ಮಾಡ್ತಾಯಿದ್ದಾರೆ. ಇದು ಕಂಪ್ಲೀಟಾಗಿ ಅಟ್ಟರ್ ನೆಗ್ಲಿಜೆನ್ಸಿ ಇದೆ ಆ್ಯಕ್ಚುಲಿ.
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮಲ ಹೊರುವ ಕಾರ್ಮಿಕರ ಸಾವುಗಳಲ್ಲಿ ಇಲ್ಲಿವರೆಗೂ ಜಾರಿ ಇದ್ದಂಥ ಹತ್ತು ಲಕ್ಷ ಪರಿಹಾರವನ್ನು ಸುಪ್ರೀಂ ಕೋರ್ಟ್ ಮೂವತ್ತು ಲಕ್ಷಕ್ಕೆ ಹೆಚ್ಚಿಸಿ ಆದೇಶಿಸಿದೆ. ಈ ಕುರಿತು ಎಲ್ಲ ರಾಜ್ಯ ಸರ್ಕಾರಗಳು ಪ್ರತ್ಯೇಕ ಆದೇಶವನ್ನು ಹೊರಡಿಸಬೇಕು, ಜಾರಿ ಮಾಡಬೇಕಾಗಿದೆ. ಕರ್ನಾಟಕ ಸರ್ಕಾರ ಕೂಡ ಆದೇಶವನ್ನು ಹೊರಡಿಸಿದೆ. ಆದರೆ ಅದರಲ್ಲಿ ಸ್ಪಷ್ಟತೆ ಇಲ್ಲ, ಅನೇಕ ಗೊಂದಲಗಳಿದೆ. ಹಾಗಾದ್ರೆ ಏನೆಲ್ಲ ಗೊಂದಲಗಳಿದೆ, ಯಾಕೆ ಈ ಗೊಂದಲ ಇದೆ, ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ಈ ದಿನದ ಜೊತೆ ಭಾಗಿಯಾಗಿದ್ದಾರೆ ಕರ್ನಾಟಕ ಸಫಾಯಿ ಕರ್ಮಚಾರಿ ಕಾವಲು ಸಮಿತಿಯ ರಾಜ್ಯ ಸಂಚಾಲಕರಾಗಿರುವ ಡಾಕ್ಟರ್ ಕೆ ಬಿ ಓಬಳೇಶ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಇನ್ನು ಕರ್ನಾಟಕ ಸಫಾಯಿ ಕರ್ಮಚಾರಿ ಕಾವಲು ಸಮಿತಿಯ ಸದಸ್ಯರು ಹಾಗೂ ಸಂಶೋಧಕರಾಗಿರುವ ಡಾಕ್ಟರ್ ಸಿದ್ಧಾರ್ಥ್ ಜೋಶಿ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಮೊದಲನೇದಾಗಿ ಸಫಾಯಿ ಕರ್ಮಚಾರಿಗಳ ವಿಚಾರದಲ್ಲಿ ಹೈಕೋರ್ಟ್ ಕೊಟ್ಟಂಥ ಒಂದು ಆದೇಶದ ಬಗ್ಗೆ ಆಗಿರ್ಬೋದು, ಅಥವಾ ಈಗ ನಮ್ಮ ರಾಜ್ಯ ಸರ್ಕಾರ ಆದೇಶಿಸಿರುವಂಥ ಒಂದು ಕಾನೂನಿನ ಬಗ್ಗೆ ಆಗಿರ್ಬೋದು, ಯಾಕಿಷ್ಟು ಗೊಂದಲ ಇದೆ ಅಂತ?
ಮೇಡಮ್, ಈಗ ಒಂದು ಮೊದಲನೇದಾಗಿ ಎರಡು ಒಂದು ಮುಖ್ಯವಾದ ಕ್ಲಾರಿಫಿಕೇಷನು, ಸಫಾಯಿ ಕರ್ಮಚಾರಿಗಳು ಮತ್ತು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಬೇರೆ ಬೇರೆ.
ಓಕೆ ಹ್ಮ್
ಸಫಾಯಿ ಕರ್ಮಚಾರಿಗಳು ಅಂದರೆ ಬರೀ ಕಸ ಗುಡಿಸೋರಷ್ಟೇ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಮಲ ಸ್ವಚ್ಛ ಮಾಡೋರು.
ಹ್ಮ್ ಮಲ ಹೊರುವಂಥವ್ರು. ಹ್ಮ್
ಸೊ ನಾವೀಗ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂತ ಅನಿಸುತ್ತೆ.
ಓಕೆ ಹ್ಮ್
ಸೊ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಪದ್ಧತಿ ನಮ್ಮ ದೇಶದಲ್ಲಿ ಈಗಾಗಲೇ ಬ್ಯಾನ್ ಆಗಿದೆ, ಭಾಳ ವರ್ಷಗಳ ಹಿಂದ್ಗಡೆ ಬ್ಯಾನ್ ಆಗಿದೆ.
ಹೌದು. ಹ್ಮ್
ಆದರೂ ಸಹ ಇದು ರಾಜಾರೋಷವಾಗಿ ನಡೀತಾ ಇದೆ ಎಲ್ಲ ಕಡೆ.
ನಡ್ಕೊಂಡ್ ಬಂದಿದೆ.
ಅದಕ್ಕೆ ಕಾರಣಗಳು ಇನ್ಫ್ರಾಸ್ಟ್ರಕ್ಚರ್ ಇದೆ, ಹಣಕಾಸಿದೆ, ಜಾತಿ ಇದೆ, ಸರ್ಕಾರಗಳ ಕಾರ್ಯಕ್ರಮಗಳಿದ್ದಾವೆ, ಇವೆಲ್ಲನೂ ಇದ್ದಾವೆ ಈಗ.
ಹ್ಮ್ ಹ್ಮ್
ಆದರೂ ಸಹ ಕಾನೂನು ಬದಲಾವಣೆ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ.
ಹ್ಮ್
ಆದರೂ ಸಹ ಅಧಿಕಾರಿಗಳು ಇದ್ರ ಬಗ್ಗೆ ಅಷ್ಟು ಗಮನ ಕೊಡ್ತಾಯಿಲ್ಲ ಗಮನ ಕೊಡ್ತಾಯಿಲ್ಲ ಮತ್ತು ಅವ್ರೇನು ಎಚ್ಚರಿಕೆ ತೊಗೊಂಡಿಲ್ಲ.
ಹ್ಮ್ ಹ್ಮ್
ಒಂದು ಕಡೆ ಸಾಯೋರು ಸಾಯ್ತಾ ಇದ್ದಾರೆ, ಒಂದು ಕಡೆ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ನಡೀತಾ ಇದೆ, ರಾಜಾರೋಷ ನಡೀತಾ ಇದೆ. ಇವರು ಒಂದೇನು ಹೇಳ್ತಾರೆ, ನಮ್ಮ ರಾಜ್ಯದಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಪದ್ಧತಿ ಇಲ್ಲ, ನಾವೆಲ್ಲ ಇರಾಡಿಕೇಟ್ ಮಾಡಿಬಿಟ್ಟಿದ್ದೀವಿ, ಯಾರೂ ಇಲ್ಲ, ಏನೂ ಇಲ್ಲ ಅನ್ನುವಂಥ ರೆಡಿಮೇಡ್ ಉತ್ತರ ಮಾತ್ರ ಹೇಳ್ತಾರೆ. ಬಟ್ ಅದಕ್ಕೆ ನಾವು ಏನು ಮಾಡಿದ್ದೀವಿ ಅಂತ ಹಿಂದಕ್ಕೆ ಹೋಗಿ ನೋಡಿದಾಗ ಏನೂ ಮಾಡಿಲ್ಲ, ತುಂಬ ತುಂಬ ಕಳಪೆ ಕಳಪೆ ಮಾಡಿದ್ದಾರೆ. ಸೊ ವಿಶೇಷವಾಗಿ ನಾನು ನಿಮ್ಮ ಗಮನಕ್ಕೆ ತರೋದು ಏನಪ್ಪ ಅಂತಂದರೆ, ಈಗ ಇಪ್ಪತ್ತ್ಮೂರರಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಪಿ ಎ ಎಲ್ ರಿಜಿಸ್ಟರ್ ಆಗಿದೆ. ಆ ಪಿ ಎ ಎಲ್ನಲ್ಲಿ ಒಂದು ಮಧ್ಯಂತರ ಆದೇಶ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ನವರು. ಮಧ್ಯಂತರ ಆದೇಶದಲ್ಲಿ ಮೂರ್ನಾಲ್ಕು ಪಾಯಿಂಟ್ ಇಂಪಾರ್ಟೆಂಟ್ ಇದ್ದಾವೆ. ಒಂದು, ಸತ್ತೋದಂಥ ಕುಟುಂಬಗಳಿಗೆ ಏನು ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾ ಇತ್ತು ಮೊದಲು, ಸರ್ಕಾರದಲ್ಲಿ ಕೊಡಬೇಕು ಅಂತ ಇದೆ, ಅದನ್ನು ಮೂವತ್ತು ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ ಈಗ. ಅದಕ್ಕೆ ಆಯಾ ರಾಜ್ಯ ಸರ್ಕಾರಗಳು ಸಪ್ರೇಟಾಗಿ ಆದೇಶ ಹೊರಡಿಸಬೇಕು, ಇನ್ನು ಮುಂದೆ ಯಾರು ಆ ಥರ ಸತ್ತರೆ ಅವ್ರಿಗೆ ಮೂವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅನ್ನೋದು ಒಂದು. ಮತ್ತು ಯಾರಾದರೂ ಗಾಯಗೊಂಡ್ರೆ, ಇಂಜರೀಸ್ ಆದರೆ, ಕಾಲು ಕೈ ಮುರಿಯೋದು ಈ ಥರದ್ದು ಏನಾರು ಆದರೆ ಅವರು ಹತ್ತು ಲಕ್ಷ ರೂಪಾಯಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಮೆಡಿಕಲ್ ಎಕ್ಸ್ಪೆನ್ಸ್ ಅಂತ ಕ್ಲೈಮ್ ಮಾಡ್ಬೋದು ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ. ಮೂರನೇದು ಏನಪ್ಪ ಅಂತಂದರೆ, ನ್ಯಾಷನಲ್ ಲೆವೆಲ್ ಸರ್ವೆ ಆಗಬೇಕು, ಎಲ್ಲ ಕಡೆ ಸರ್ವೆ ಆಗಬೇಕು, ಇನ್ನು ಯಾರ್ಯಾರಿದ್ದಾರೆ ಎಲ್ಲರನ್ನೂ ಗುರುತಿಸ್ಬೇಕು, ನೋಂದಾವಣೆ ಮಾಡಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಈಗ ನಾನು ತಮ್ಮ ಗಮನಕ್ಕೆ ತರೋದು ಏನಪ್ಪ ಅಂತಂದರೆ, ಒಂದನೇದು ಸರ್ವೆ ಬಗ್ಗೆ ಮಾತಾಡೋದಾದರೆ, ಸರ್ವೇನ ಅವರು ಒಂದು ಟೈಮ್ ಲೈನ್ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ನವರು. ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಒಂದು ವರ್ಷದೊಳಗಡೆ ನೀವು ಸರ್ವೇನ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಅಂದರೆ ಈ ಸೆಪ್ಟೆಂಬರ್ಗೆ ಒಂದು ವರ್ಷ ಆಗುತ್ತೆ ಇವಾಗ. ಈಗ ಈಗೆಲ್ಲ ರಾಜ ದೇಶದಾದ್ಯಂತ ಸರ್ವೆ ಮುಗಿಸಿ ಅವ್ರಿಗೆ ಒಪ್ಪಿಸ್ಬೇಕು, ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೊಡಬೇಕು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಆ ಪ್ರಕಾರ ಕೇಂದ್ರ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ, National Legal Service Authority, National Commission for Schedule Caste, National Commission for Tribal ಕಮಿ Schedule Tribes and National Commission for Safai Karmacharis, ಇಷ್ಟು ಕಮಿಷನ್ಗಳು ಇವರೆಲ್ಲರೂ ಸೇರಿ ಒಂದು ಕನ್ಸಲ್ಟೇಷನ್ ಮೀಟಿಂಗ್ ಮಾಡಿ ಗೈಡ್ಲೈನ್ಸ್ ಎಲ್ಲ ಮಾಡಿ ನಿಯಮಗಳನ್ನ ರೂಪಿಸಿ ಆಯಾ ರಾಜ್ಯ ಸರ್ಕಾರಗಳು ಕಳಿಸಿದ್ದಾರೆ.
ಓಕೆ ಹ್ಮ್
ಅದೇ ಥರ ಕರ್ನಾಟಕ ಸರ್ಕಾರಕ್ಕೂ ಸಹ ಚೀಫ್ ಸೆಕ್ರೆಟರಿ ಅವರಿಗೆ ಫೆಬ್ರವರಿ ಒಂದನೇ ತಾರೀಕು ಈ ಗೈಡ್ಲೈನ್ಸ್ ಎಲ್ಲ ಕಳಿಸಿ ನೀವು ಸರ್ವೆ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಎಲ್ಲ ಡಿ ಸಿಗಳ ಜೊತೆಗೆ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತೆಲ್ಲ ಎಸ್ ಒ ಪಿ ಬಗ್ಗೆಯೂ ಮಾತಾಡಿದ್ದಾರೆ. ಫೆಬ್ರವರಿ ಜುಲೈ ಇಪ್ಪತ್ತಾರನೇ ತಾರೀಕು Principal Secretary Social Welfare Department ಇವರಿಗೆ ಒಂದು ಪ್ರತ್ಯೇಕ ಪತ್ರ ಬರೆದು, ಡೀಟೇಲಾಗಿ ಪತ್ರ ಬರೆದ್ಬಿಟ್ಟು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಒಳಗಡೆ ನೀವು ಸರ್ವೆ ಮುಗಿಸ್ಬೇಕು ಅಂತ ಆದೇಶ ಮಾಡಿದ್ದಾರೆ. ಬಟ್ ಇಲ್ಲಿ ಪ್ರಾಬ್ಲಮ್ ಅಂದರೆ ಇಲ್ಲಿ ಸೆಪ್ಟೆಂಬರ್ ಹದಿನೈದು, ಈ ತಿಂಗಳು ಹದಿನೈದು, ಇದೇ ತಿಂಗಳು ಹದಿನೈದನೇ ತಾರೀಕು ಮುಗಿಸ್ಬೇಕು.
ಸೆಪ್ಟೆಂಬರ್ ಇದೇ ತಿಂಗಳ ಹದಿನೈದರೊಳಗೆ. ಓಕೆ, ಇನ್ನು ಒಂದು ವಾರ ಉಂಟಾಗಿದ್ರೆ.
ಇನ್ನೊಂದು ವಾರ ಇದೆ ಅಷ್ಟೇ, ಇವತ್ತು ಏಳು ಅವಲೇ, ಇನ್ನೊಂದು ವಾರ ಇದೆ.
ಸರ್ವೆ ಏನಾದರೂ ಶುರುವಾಗಿದೆಯಾ?
ಇಲ್ಲ, ಅದನ್ನೇ ಸರ್ವೆ ಅಂದರೆ ಅಲ್ಲಲ್ಲಲ್ಲಿ ಕೆಲವು ತಾಲ್ಲೂಕುಗಳು, ಕೆಲವು ಜಿಲ್ಲೆಗಳು ಶುರು ಮಾಡ್ಕೊಂಬಿಟ್ಟಿದ್ದಾರೆ ಸರ್ವೆನ, ಯಾಕಂದರೆ ಅವರು ಸೆಂಟ್ರಲ್ ಗೌರ್ಮೆಂಟ್ನವ್ರು ಹೇಳೋರು ಅಂತ ಹೇಳ್ಬಿಟ್ಟು.
ಓಕೆ
ಬಟ್ ಇಲ್ಲಿ ಪ್ರಾಪರಾಗಿ ಏನಾಗಬೇಕಾಗಿತ್ತು ಅಂತಂದರೆ, ನಮ್ಮಲ್ಲಿ ಸರ್ವೆ ಮಾಡೋದು ಎಲ್ಲ ಸರ್ವೆಗಳ ಥರ ಅಲ್ಲ ಇದು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸರ್ವೆ ಮಾಡೋದಕ್ಕೆ ಸಪ್ರೇಟಾಗಿ ಎಸ್ ಒ ಪಿ ಇದೆ, ಅದು ಸಪ್ರೇಟಾಗಿ ಮಾಡಬೇಕು. ಅದ್ರದ್ದು ಅದ್ರದ್ದು ಗೈಡ್ಲೈನ್ಸೇ ಬೇರೆ ಇದ್ದಾವೆ. ಅದಕ್ಕೋಸ್ಕರ ಸ್ಟೇಟ್ ಲೆವೆಲ್ ಸರ್ವೆ ಕಮಿಟಿ ಇದೆ, ಡಿಸ್ಟಿಕ್ ಲೆವೆಲ್ ಸರ್ವೆ ಕಮಿಟಿಗಳಿದ್ದಾವೆ. ಈ ಎರಡೂ ಸರ್ವೆ ಕಮಿಟಿಗಳಲ್ಲಿ ಬರೇ ಅಧಿಕಾರಿಗಳು ಮಾಡೋಂಗಿಲ್ಲ ಸರ್ವೆನ, ಸಮುದಾಯದ ಮುಖಂಡರುಗಳು, ಸಮುದಾಯದ ಸಂಘಟನೆಗಳನ್ನ ಸೇರಿಸ್ಕೊಂಡು ಮಾಡಬೇಕು. ಪ್ರತಿ ಜಿಲ್ಲೆನಲ್ಲೂ ಡಿಸ್ಟಿಕ್ ಕೋಆರ್ಡಿನೇಟರ್ ಅಂತೇಳಿ ನಮ್ಮ ಸಫಾಯಿ ಕರ್ಮಚಾರಿಗಳಿಂದ ಒಬ್ಬೊಬ್ಬರು ನೇಮಕ ಮಾಡಿದ್ವಿ. ಅವನ್ನೆಲ್ಲರನ್ನೂ ಕರೆದು ಮೀಟಿಂಗ್ ಮಾಡಿ ಟೈಮ್ ಲೈನ್ ಫಿಕ್ಸ್ ಮಾಡಿ ಅದಕ್ಕೆ ಅವೇರ್ನೆಸ್ ಮಾಡಬೇಕು. ಅದಕ್ಕೆ ಒಂದು ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಬಿಟ್ಟು ಅಪ್ಲಿಕೇಶನ್ಸ್ ಕಾಲ್ ಮಾಡಬೇಕು, ಸೆಲ್ಫ್ ಡಿಕ್ಲರೇಷನ್. ಯಾರ್ಯಾರೆಲ್ಲ ಈ ಕೆಲಸ ಮಾಡ್ತಾಯಿದ್ರಿ ನೀವು ಅರ್ಜಿ ಹಾಕ್ಕೊಳ್ಳಿ ಅಂತ ಕೇಳ್ತಾರೆ, ಪೇಪರ್ ಅನೌನ್ಸ್ಮೆಂಟ್ ಮಾಡ್ತಾರೆ, ಫ್ಲೆಕ್ಸ್ ಹಾಕ್ತಾರೆ, ಬ್ಯಾನರ್ ಹಾಕ್ತಾರೆ, ಕರಪತ್ರ ಹಾಕ್ತಾರೆ, ಇವೆಲ್ಲ ಮಾಡಬೇಕು. ಇವ್ಯಾವೂ ಇನ್ನೂ ಮಾಡಿಲ್ಲ, ಇವ್ಯಾವೂ ಮಾಡಿಲ್ಲ. ಮತ್ತು ಸ ಸ್ಟೇಟ್ ಲೆವೆಲ್ ಸರ್ವೆ ಕಮಿಟಿಗೆ ಅಧ್ಯಕ್ಷರು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಇದುವರೆಗೂ ಒಂದು ಮೀಟಿಂಗ್ ಕರೆದಿಲ್ಲ. ಆದರೆ ಸೆಪ್ಟೆಂಬರ್ ಹದಿನೈದು ಆ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಮುಗಿಸ್ಬೇಕು ಅಂತ ಹೇಳ್ತಾರೆ ಈ ಲೆಟ್ರಲ್ಲಿ. ಅಂದರೆ ಇದರ ಅರ್ಥ ಏನಪ್ಪ ಅಂತಂದರೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಮಲ ಹೊರೋರು ಅಂತ ಬಂದಾಗ ಅಧಿಕಾರಿಗಳಿಗೆ ಇಷ್ಟೊಂದು ನೆಗ್ಲೆಕ್ಟ್, ಇದನ್ನು ಸೀರಿಯಸ್ ಆಗಿ ತೊಗೊತಾ ಇಲ್ಲ.
ನೆಗ್ಲೆಕ್ಟ್.
ಇದನ್ನು ಈ survey serious, supreme court judgement serious ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ಲ. ಈಗ ಒಟ್ಟಾರೆ ಈ ಪ್ರಕ್ರಿಯೆಯಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನ ಕೋಡ್ ಆಫ್ ಕಂಡಕ್ಟ್ ಆಗುತ್ತೆ, ಉಲ್ಲಂಘನೆ ಆಗುತ್ತೆ. ಈಗ ಇವ್ರು ಮಾಡಿಲ್ಲ ಸರಿಯಾಗಿ. ಆಲ್ರೆಡಿ ಕಾರವಾರ ಮತ್ತು ಕೆಲವು ಜಿಲ್ಲೆಗಳು ಡಿಕ್ಲೇರ್ ಮಾಡಿಬಿಟ್ಟು ನಮ್ಮ ಜಿಲ್ಲೆಯಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು. ಸ್ಟೇಟ್ ಲೆವೆಲ್ ಸರ್ವೆ ಕಮಿಟಿ ಆಗಿಲ್ಲ, ಡಿಸ್ಟಿಕ್ ಲೆವೆಲ್ ಸರ್ವೆ ಕಮಿಟಿ ಮೀಟಿಂಗ್ಗಳಾಗಿಲ್ಲ, ಪ್ರಿಪ್ರೇಷನ್ಸ್ ಆಗಿಲ್ಲ, ಆಲ್ರೆಡಿ ಅವರು ಯಾ ಡಿಕ್ಲೇರ್ ಮಾಡಿಬಿಟ್ರು.
ಆದ್ರೆ ಡಿಕ್ಲೇರ್ ಮಾಡಿದ್ದಾರೆ ಯಾರೂ ಇಲ್ಲ ಅಂತ.
ಈಗ ಇನ್ನೂ ಕೆಲವರು ಡಿಕ್ಲೇರ್ ಮಾಡಿಬಿಡ್ತಾರೆ, ಹದಿನೈದರೊಳಗಡೆ ಇನ್ನೂ ಕೆಲವರು ಡಿಕ್ಲೇರ್ ಮಾಡಿಬಿಡ್ತಾರೆ ನಮ್ಮಲ್ಲಿ ಯಾರೂ ಇಲ್ಲ ಅಂತೇಳಿ ಮಾಡ್ದೇ ಡಿಕ್ಲೇರ್ ಮಾಡಿಬಿಡ್ತಾರೆ.
ಸರ್ವೆ ಮಾಡ್ದೇನೆ ಡಿಕ್ಲೇರ್ ಮಾಡಿ.
ಆಲ್ರೆಡಿ ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನಾರು ಹದಿನೇಳು, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು, ಹತ್ತೊಂಬತ್ತು ಇಪ್ಪತ್ತು ಈ ಟೈಮಲ್ಲಿ ಸರ್ವೆ ಆಗಿದೆ. ಆವಾಗ ಆಫ್ ಆಫ್ the Karnataka ಜಿಲ್ಲೆಗಳು ತಾಲ್ಲೂಕುಗಳು ನೆಗ್ಲೆಕ್ಟ್ ಮಾಡಿ ಯಾರೂ ಇಲ್ಲ ಅಂತಲೇ ಅನೌನ್ಸ್ ಮಾಡಿರೋದು ಆ್ಯಕ್ಚುಲಿ ಇದುವರೆಗೂ.
ಬಟ್ ಆದ್ರೆ ಇಲ್ಲಿ ಮಲ ಹೊರೋರು ಹೊರ್ತಾನೆ ಇದ್ದಾರೆ, ಕಷ್ಟಪಡೋರು ಕಷ್ಟಪಡ್ತಾನೆ ಇದ್ದಾರೆ, ಸಾಯೋರು ಸಾಯ್ತಾನೆ ಇದ್ದಾರೆ.
ಕೊಡ್ತಾರೆ. ನಮ್ಮ ನಮ್ಮ ಸಂಘಟನೆಗಳು, ನಮ್ಮ ನಾವು ಅವ್ರ ಜೊತೆ ಕೆಲಸ ಮಾಡೋದ್ರ ಪ್ರಕಾರ ಮತ್ತು ಸರ್ಕಾರದ ಡಾಟಾ ಪ್ರಕಾರ ಅನೈರ್ಮಲ್ಯ ಶೌಚಾಲಯಗಳ ಸಂಖ್ಯೆ ಒಂದು ಲಕ್ಷಕ್ಕೂ ಜಾಸ್ತಿ ಇದೆ ಕರ್ನಾಟಕದಲ್ಲಿ. ಅದ್ರ ಪ್ರಕಾರ ಕರ್ನಾಟಕದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇದ್ದಾರೆ ಇಲ್ಲಿವರೆಗೂ. ಬಟ್ ಇಲ್ಲಿವರೆಗೂ ಸರ್ಕಾರ ಗುರುತಿಸಿರೋದು ಬರೀ ಏಳು ಸಾವಿರದ ನಾನ್ನೂರ ತೊಂಬತ್ತ್ಮೂರು ಜನ ಮಾತ್ರ. ಅಂದರೆ ಸರ್ವೆ ಮಾಡುವಾಗ ಕರೆಕ್ಟಾಗಿ ಸರ್ವೆ ಮಾಡಲ್ಲ, ಯಾವ ಅಧಿಕಾರಿಗಳಿಗೂ ಉತ್ತೇಜನ ಇಲ್ಲ, ಮಾಡಬೇಕು ಇದನ್ನು ಪ್ರಾಪರಾಗಿ ಮಾಡಬೇಕು, ಕನ್ಸರ್ನ್ ಇಲ್ಲ. ಈಗ ಕೇಳ್ತಾರೆ, ತಲೆ ಮೇಲೆ ಮರ ಒತ್ತವ್ರೇನ್ರಿ ಅವರು, ತಲೆ ಮೇಲೆ ಮಲ ಹೊತ್ಕೊಂಬರೋದು ನೋಡಬೇಕಂತೆ, ಅವ್ರು ಮಲ ಹೊರ್ತಾರೋದು ನೋಡಬೇಕಂತೆ, ಫೋಟೋ ತೆಗಿಬೇಕಂತೆ, ವಿಡಿಯೋ ಮಾಡಬೇಕಂತೆ. ಯಾರು ಕಕ್ಕಸಿ ಬಾಚೋದನ್ನು ವಿಡಿಯೋ ತೆಗಿತಾರ? ಯಾರಾದರೂ ಕಕ್ಕಸಿ ಎತ್ತೋದನ್ನು ಯಾರನ್ನಾರು ಕರ್ಕೊಂಡೋಗಿ
ಅಲ್ಲ, ಓಕೆ, ಈಗ ನಾನು ನಾನು ಒಪ್ಕೋತೀನಿ, ಸರ್ವೆ ಇದನ್ನ ಫೋಟೋ ತೆಗಿಬೇಕು, ವಿಡಿಯೋ ವಿಡಿಯೋ ಮಾಡ್ಬೇಕು ಅಂತ ಇದ್ರೆ ಅಧಿಕಾರಿಗಳು ಮಾಡ್ಬೇಕಲ್ಲ. ಬನ್ನಿ, ಮಲ ಹೊರ್ಬೇಕಿದ್ರೆ ಬನ್ನಿ, ಫೋಟೋ ತೆಗೀರಿ, ವಿಡಿಯೋ ಮಾಡ್ಕೊಳ್ಳಿ, ಯಾರು ಬೇಡ ಅಂತರು?
ಹಾಂ ನೀವಾಗ ಮಾಡಿ, ಹಾಂ ನೀವು ಅದೆಲ್ಲ ಏನು ಮಾಡಲ್ಲ. ಆದರೆ ನೀವು ಫೋಟೋ ಕೊಡಿ, ವಿಡಿಯೋ ಕೊಡಿ ಅಂತ ಕೇಳ್ತಾರೆ. ಆ ಯಾರು ಫೋಟೋ ಕೊಟ್ಟಿಲ್ವೋ, ಯಾರು ತೋರಿಸಿಲ್ವೋ ನೀವಿಲ್ಲ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂತೇಳಿ ಅಲ್ಲಿ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿಬಿಡ್ತಾರೆ. ಇಲ್ಲ ಯಾರು ಅರ್ಜಿ ಕೊಟ್ಟಿರ್ತಾರೆ ಅವ್ರು ಮೊದಲೇ ಬೆದರಿಕೆ ಹಾಕಿರ್ತಾರೆ, ಏ ಯಾಕ್ರಿ ಕೊಟ್ರಿ ನೀವು, ಜೈಲಿಗೆ ಹೋಗ್ಬಿಡ್ತಾರೆ, ನಿಮ್ಮ ಮೇಲೆ ಕೇಸ್ ಆಗುತ್ತೆ ರೀ ಅಂತೇಳಿ ಭಯ ಪಡಿಸಿದಾಗ ಅವ್ರೇನು ಮಾಡ್ತಾರೆ, ಹಿಂದಕ್ಕೆ ಹೋಗ್ಬಿಡ್ತಾರೆ. ಸೊ ಈ ಥರ ಸರ್ವೇನಲ್ಲಿ ಅನೇಕ ನ್ಯೂನ್ಯತೆಗಳಿಗಾಗಿ ಆಗಿದ್ದಾವೆ. ಈ ಸತಿ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದ್ದು ಆ ಎಲ್ಲ ನ್ಯೂನ್ಯತೆಗಳನ್ನು ಮನಗಂಡು ಒಂದು ವರ್ಷದೊಳಗಡೆ ಸಮಗ್ರವಾಗಿ ಅಧ್ಯಯನ ಮಾಡಿಕೊಡಿ, ನಮ್ಗೆ ಸರ್ವೆ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಈಗಲೂ ಸಹ ಇಷ್ಟೆಲ್ಲ ಮಾಡಿದ್ರು ಸಹ ಸರ್ವೆ ಗೈಡ್ಲೈನ್ಸ್ ಇದ್ದರೂ ಸಹ, ಆಮೇಲೆ ಡಿಜಿಟಲ್ ಸರ್ವೆಗೆ ಎಲ್ಲ ಮಾಡಿದ್ದಾರೆ ಇವರು ಸೆಂಟ್ರಲ್ ಗೌರ್ಮೆಂಟ್ನವರು, ಡಿಜಿಟಲಲ್ಲಿ ಮಾಡಿ, ಪೇಪರಲ್ಲಿ ಮಾಡಿಬಿಡಿ, ಆ್ಯಪ್ ಮಾಡಿದ್ದಾರೆ. ಈ ಆ್ಯಪು ಡಿಜಿಟಲ್ ಬಗ್ಗೆ ಅಧಿಕಾರಿಗಳು ತರಬೇತಿ ಕೊಡಬೇಕು. ಆ್ಯಕ್ಚುಲಿ ಅಧಿಕಾರಿಗಳಿಗೆ ಗೊತ್ತಿಲ್ಲ ಇವೆಲ್ಲನ, ಯಾರು ಸರ್ವೆ ಮಾಡ್ತಾರೋ ಗೊತ್ತಿಲ್ಲ. ತರಬೇತಿಗಳು ಮಾಡಬೇಕಾಗಿತ್ತು, ಮೀಟಿಂಗ್ಗಳು ಮಾಡಬೇಕಾಗಿತ್ತು, ಟೈಮ್ ಲೈನ್ ಮಾಡಬೇಕಾಗಿತ್ತು, ಮತ್ತು I E C information material pamphlet post ಎಲ್ಲ ಮಾಡಬೇಕಾಗಿತ್ತು. ಈ ಯಾವುದೂ ಮಾಡ್ದೇನೆ ಸೆಪ್ಟೆಂಬರ್ ಹದಿನೈದಕ್ಕೆ ಮುಗಿಸ್ತಾ ಇದ್ದಾರೆ ಈಗ ಅವರು.
ಜೋಶಿ ಸರ್, ಈಗ ಈ ಸರ್ವೆ ಅಂತ ಹೇಳ್ತಿದ್ದಾರೆ, ಈ ಸರ್ವೆ ಪ್ರೊಸೀಜರ್ಸ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ ಸರ್ವೆ ಮಾಡುವಾಗ?
ಸೊ ಫಸ್ಟು ಒಂದು ಸ್ಟೇಟ್ ಲೆವೆಲ್ ಸರ್ವೆ ಕಮಿಟಿ ಒಂದಿದೆ, ರಾಜ್ಯ ಮಟ್ಟದ ಒಂದು ಸಮೀಕ್ಷೆ ಸಮಿತಿ ಒಂದಿದೆ.
ಓಕೆ,
ಅಲ್ಲಿ ಚರ್ಚೆ ಆಗಬೇಕು, ಅಲ್ಲಿಂದ ಡೈರೆಕ್ಷನ್ಸ್ ಹೋಗಬೇಕು. ಗೈಡ್ಲೈನ್ಸ್ ಏನಿದೆ, ಎಸ್ ಒ ಪಿ ಏನಿದೆ, ಆ ಟೀಮಲ್ಲಿ ಯಾರ್ಯಾರು ಇರ್ತಾರೆ. ಸೊ ಬರೀ ಅಧಿಕಾರಿಗಳಿಂದ ಇದು ಮಾಡೋಕ್ಕಾಗಲ್ಲ, ಯಾಕೆಂದರೆ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲಿ ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೆ ಏನಿರುತ್ತೆ, ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಿತಿ ಇರುತ್ತೆ, ಅದರಲ್ಲಿ ಗೌರ್ಮೆಂಟ್ ಕಡೆಯಿಂದ ಕೆಲವು ಜನ ಇರ್ತಾರೆ, ಮತ್ತು ಸಂಘಟನೆಗಳಿಂದ ಕೆಲವು ಜನ ಇರ್ತಾರೆ. ಫಸ್ಟ್ ಅವ್ರು ಏನು ಮಾಡ್ತಾರೆ, ಯಾವ್ಯಾವ ಏರಿಯಲ್ಲಿ ಇವ್ರು ವಾಸ ಮಾಡ್ತಾ ಇದ್ದಾರೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ವಾಸ ಮಾಡ್ತಾ ಇದ್ದಾರೆ, ಅದನ್ನು ಆಯ್ಕೆ ಮಾಡಿ ಅಲ್ಲಿ ನಾವು ಕ್ಯಾಂಪ್ ಮಾಡಬೇಕು ಅಂತ ಒಂದು ಪಟ್ಟಿ ರೆಡಿ ಆಗುತ್ತೆ. ಆಮೇಲೆ ಒಂದು ಕರಪತ್ರ ಎಲ್ಲ ರೆಡಿ ಮಾಡಿ ಯಾವ ಡೇಟ್ಗೆ ನಾವು ಸರ್ವೆ ಮಾಡ್ತೀವಿ, ಯಾವ ಥರ ಸರ್ವೆ ಇರುತ್ತೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಯಾರ್ಯಾರು ಯಾರ್ಯಾರು ಇದರಲ್ಲಿ ಬರ್ತಾರೆ, ಅವೆಲ್ಲ ಅವ್ರು ಒಂದು ಪ್ರಚಾರ ಮಾಡಬೇಕು, ಒಂದು ಅಭಿಯಾನ ಥರ ಮಾಡಬೇಕು. ನೆಕ್ಸ್ಟು ಆ ಡೇಟ್ಗೆ ಒಂದು ಕ್ಯಾಂಪ್ ಆ ಲೊಕ್ಯಾಲಿಟಿಯಲ್ಲಿ ಆ ಏರಿಯಾಗಳಲ್ಲಿ ಅವರು ಒಂದು ಕ್ಯಾಂಪ್ ಮಾಡ್ತಾರೆ. ಜನ ಬಂದು ಅರ್ಜಿ ಕೊಡ್ತಾರೆ, ನಾವು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ, ಇಂಥ ಇಂಥ ಮನೆಗಳಲ್ಲಿ ನಾವು ಈ ಥರ ಕೆಲಸ ಮಾಡಿದ್ದೀವಿ ಅಂತ ಅವರು ಹೇಳ್ತಾರೆ. ಆಮೇಲೆ ಒಂದು ಸ್ಥಳ ಮಹಾಜರ್, ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಥರ ಇರುತ್ತೆ. ಅವ್ರು ಏನು ಹೇಳಿದ್ದಾರೆ ನಾವು ಈ ಥರ ಕೆಲಸ ಮಾಡಿದ್ದೀವಿ ಅಂತ ಅಲ್ಲಿ ಹೋಗಿ ಮನೆ ಮಾಲೀಕರ ಹತ್ರ ಮಾತಾಡಿ ಇವ್ರು ಮಾಡಿದಾರಲ್ವಾ ಒಂದು ಚೆಕ್ ಮಾಡ್ತಾರೆ. ಆಮೇಲೆ ಅವ್ರ ಅರ್ಜಿ ಅಪ್ರೂವ್ ಆಗುತ್ತೆ. ನೆಕ್ಸ್ಟು ಡಿ ಸಿಗೆ ಹೋಗುತ್ತೆ, ಡಿ ಸಿಯಿಂದ ಮತ್ತೆ ಸ್ಟೇಟ್ ಲೆವೆಲ್ ಸರ್ವೆ ಕಮಿಟಿಗೆ ಬರುತ್ತೆ.
ಈಗ ಹಾಗಿದ್ರೆ ನನ್ನ ಡೌಟ್ ಅಂದ್ರೆ, ಈಗ ಆಲ್ರೆಡಿ ಒಂದಿಷ್ಟು ಜಿಲ್ಲೆ, ಒಂದಿಷ್ಟು ತಾಲೂಕುಗಳು ಅಥವಾ ಒಂದಿಷ್ಟು ಜಿಲ್ಲೆಗಳು ನಮ್ಮಲ್ಲಿ ಯಾರು ಸಹ ಮಲ ಹೊರುವವರು ಇಲ್ಲ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಈ ಎಲ್ಲಾ ಪ್ರೊಸೀಜರ್ಗಳನ್ನು ಮಾಡಿ ಅವರು ಡಿಕ್ಲೇರ್ ಮಾಡಿದಾರ?
ಸಾಧ್ಯನೇ ಇಲ್ಲ, ಯಾಕೆಂದರೆ ಇದು ಈಗ ಒಂದು ಹೊಸ ಗೈಡ್ಲೈನ್ಸ್ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದ ಮೇಲೆ ಏನು ಗೈಡ್ಲೈನ್ಸ್ ಇದೆ, ಅದು ಒಂದು ಹೊಸ ಗೈಡ್ಲೈನ್ಸ್ ಇದೆ.
ಮಾಡಿಲ್ಲ.
ಅದ್ರ ಬಗ್ಗೆ ಇಲ್ಲಿ ಇಲ್ಲಿವರೆಗೂ ಯಾರಿಗೆ ತರಬೇತಿನೂ ಕೊಡಲಿಲ್ಲ ಅವರು.
ಓಕೆ,
ಒಂದು ಪ್ರೊಸೀಜರ್, ಅವ್ರಿಗೆ ಪ್ರೊಸೀಜರ್ ಹೆಂಗೆ ಗೊತ್ತಾಯಿತು? ಪ್ರೊಸೀಜರ್ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಫಸ್ಟು ಟ್ರೈನಿಂಗ್ ಕೊಡಬೇಕು, ತರಬೇತಿ ಕೊಡಬೇಕು, ಪ್ರೊಸೀಜರ್ ಏನು, ಎಷ್ಟನೇ ತಾರೀಕು ಶುರು ಆಗುತ್ತೆ, ಹೋದ ವರ್ಷ ಅಂದರೆ ಒಂದು ಮೂರು ವರ್ಷ ಮುಂಚೆ ಒಂದು ಸರ್ವೆ ಮಾಡೋ ಟೈಮಲ್ಲಿ ಒಂದು ಟೈಮ್ ಲೈನ್ ಥರ ಇತ್ತು. ಇಷ್ಟನೇ ತಾರೀಕು ಎಲ್ಲ ಜಿಲ್ಲೆಗಳಿಗೆ ಆರ್ ಡಿ ಪಿ ಆರ್ ಡಿಪಾರ್ಟ್ಮೆಂಟಿಂದ ಅಥವಾ ಅರ್ಬನ್ ಡಿಪಾ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ನಾವು ತರಬೇತಿ ಕೊಡ್ತೀವಿ. ಫಸ್ಟು ಸರ್ವೆ ಯಾರ್ಯಾರು ಮಾಡ್ತಾ ಅದು ಫಿಕ್ಸ್ ಆಗಬೇಕು, ಅವ್ರಿಗೆ ತರಬೇತಿ ಕೊಡಬೇಕು. ನೆಕ್ಸ್ಟು ಫಿಫ್ಟೀನ್ ದಿವಸ ನಾವು ಪ್ರಚಾರ ಮಾಡ್ತೀವಿ, ನಾವು ಅಭಿಯಾನ ನಡೆಸ್ತೀವಿ ಅಂತ ಒಂದಿತ್ತು. ನೆಕ್ಸ್ಟು ಇಷ್ಟನೇ ಇಷ್ಟನೇ ಡೇಟ್ಗೆ ನಾವು ಕ್ಯಾಂಪ್ ಮಾಡ್ತೀವಿ ಅಂತ ಒಂದಿತ್ತು. ಇಲ್ಲಿವರೆಗೂ ಆ ಪ್ಲಾನ್ ಇನ್ನೂ ಡಿಸೈಡ್ ಆಗಲಿಲ್ಲ. ಮತ್ತು ಇವರೆಲ್ಲ ಹೆಂಗೆ ಮಾಡಿದ್ದಾರೆ ಸರ್ವೆ, ಯಾವ ಪ್ರಕ್ರಿಯೆ ಫಾಲೋ ಮಾಡಿದ್ದಾರೆ? ಸುಮ್ಮನೆ ನಾಮಕೆ ವಾಸ್ತೆ.
ಈಗ ಇದನ್ನೆಲ್ಲ ಹ್ಯಾಂಡಲ್ ಮಾಡ್ಬೇಕಾದವ್ರು ಯಾರು ಅಂತ? ಅವ್ರು ನಿಜವಾಗ್ಲೂ ಸರ್ವೆ ಮಾಡಿದಾರಾ ಇಲ್ವಾ?
ಈ ಸರ್ವೆ ಕಮಿಟಿ ಏನಿದೆ ಅದಕ್ಕೆ ಅಧ್ಯಕ್ಷತೆ principal secretary social welfare department ಅವರು ವಹಿಸ್ಬೆ ವಹಿಸಬೇಕು.
ಹಾ, ಓಕೆ, ಹಾ,
ಸೊ ಅವರು ಇದಕ್ಕೆ ಮೇನ್ ಪರ್ಸನ್, ಅವರು ಜವಾಬ್ದಾರ ಆಗ್ತಾರೆ ಇದಕ್ಕೆ. ಅವ್ರ ಕಡೆಯಿಂದ ಇದೆಲ್ಲ ಆಗಬೇಕಾಗಿತ್ತು, ಈ ಪ್ರಕ್ರಿಯೆ ಅವ್ರ ಕಡೆಯಿಂದ ಆಗಬೇಕಾಗಿತ್ತು, ಆದ ಆಗಲಿಲ್ಲ.
ಬಟ್ ಆದ್ರೆ ಆಗಿಲ್ಲ. ಇದು ನೋಡಿ ವಿಪರ್ಯಾಸ. ಆಕ್ಚುಲಿ ನಮ್ಮ ದೇಶದಲ್ಲಿ ಇದೊಂದು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಂತ ಅನ್ಸುತ್ತೆ. ಹೆಮ್ಮೆಯಿಂದ ಅಂತಂದ್ರೆ ಆ ಮನ್ಸಲ್ಲಿ ಏನು ಈ ಬಡವರಾಗಿರ್ಬೋದು ಅಥವಾ ಕೆಳ ಜಾತಿ ಅಂತ ಕರ್ ಕರ್ಸ್ಕೊಳ್ಳುವಂಥವ್ರಾಗಿರ್ಬೋದು, ಅವ್ರಿಗೆ ಇಷ್ಟು ಅನ್ಯಾಯ ಆಗ್ತಾ ಇದ್ರು ಕೂಡ ನಮ್ಮ ಹತ್ರ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನ ನಮ್ ನಾವು ನಾವು ಈ ದೇಶದಲ್ಲಿ ಈಗ ಬದುಕ್ತಾ ಇದ್ದೇವೆ ಅಂತ ಮಲ ಹೊರುವ. ಈಗ ಹಾಗಾದ್ರೆ ನಮ್ಮಲ್ಲಿ ಟೆಕ್ನಾಲಜಿ ಇಂಪ್ರೂವ್ ಆಗಿಲ್ವಾ? ಇಲ್ಲಿಂದ ಭಾರತದಿಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳಿಂದ ಆಗಿರ್ಬೋದು, ಬೇರೆ ಬೇರೆ ಗ್ರಹಗಳಿಗೆ ಚಂದ್ರನಲ್ಲಿಗೆ ಹೋಗುವಂತ ಟೆಕ್ನಾಲಜಿ ನಮ್ಮಲ್ಲಿ ಉಂಟು. ಆದ್ರೆ ನಾವು ಮಾಡಿದ ಕಕ್ಕಸ್ ಕ್ಲೀನ್ ಮಾಡ್ಲಿಕ್ಕೆ ನಮ್ಮ ಹತ್ರ ಟೆಕ್ನಾಲಜಿ ಇಲ್ಲ. ಇದು ನಮ್ಮ ದೇಶ.
ಟೆಕ್ನಾಲಜಿ ಇದೆ,
ಹ್ಮ್ ಆದ್ರೆ ಜಾತಿಗಳ ಅಡ್ಡ ಬರತ್ತಾ ಅಥವಾ ದುಡ್ಡಿಲ್ದೇ ಇರೋರ ಹತ್ರ ಮಾಡಿಸ್ಕೊಳ್ಳೇಬೇಕು ಅನ್ನೋ ಹಠನಾ ಅಂತ?
ಟೆಕ್ನಾಲಜಿ ಇದೆ.
ಎರಡು ಇದೆ ಇದರಲ್ಲಿ.
ಹ್ಮ್
ಅಂದರೆ ಈ ಕೆಲಸ ಯಾರು ಮಾಡ್ತಾರೆ? ಈಗ ನೋಡಬೇಕಾದ್ರೆ ರಾಷ್ಟ್ರೀಯ ಕಾನೂನು ಶಾಲೆಯಿಂದ ಒಂದು ಸರ್ವೆ ಮಾಡಿದರು.
ಹ್ಮ್
ಆ ಸರ್ವೆ ಏನು ತೋರಿಸ್ತದೆ ಅಂದರೆ, ಒಂದು ಈ ಕೆಲಸ ಮಾಡೋದ್ರಲ್ಲಿ ನೈಂಟಿ ತ್ರೀ ಪರ್ಸೆಂಟ್ ಜನ ದಲಿತರು, ನೈಂಟಿ ತ್ರೀ ಪರ್ಸೆಂಟ್ ಜನ ದಲಿತರು.
ಹ್ಮ್
ಸೊ ಈಗೇನು ಏನಾಗುತ್ತೆ, ಒಂದು ಒಂದು ತಲೆಮಾರಿಯಿಂದ ಇನ್ನೊಂದು ತಲೆಮಾರಿಗೆ ಈ ಕೆಲಸ ಹೋಗುತ್ತೆ. ಈಗ ಯಾರು ಈ ಕೆಲಸ ಮಾಡ್ತಾಯಿದ್ರು ಅಥವಾ ಇಲ್ಲೂ ಮಾಡ್ತಾ ಇದ್ದಾರೆ ಅವ್ರಿಗೆ ನಲ್ವತ್ತು ವರ್ಷ ಐವತ್ತು ವರ್ಷ ಏನೋ ವಯಸ್ಸಾಗಿದೆ, ಬೇರೆ ಯಾವುದು ಕೆಲಸ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್
ಅದಕ್ಕೆ ಇದ್ರ ಮೇಲೆ ಅವರು ಡಿಪೆಂಡ್ ಆಗಿದ್ದಾರೆ. ಈಗ ನೀವು ಅವ್ರಿಗೆ ಪುನರ್ವಸತಿ ಕೊಡಲಿಲ್ಲ ಅಂದರೆ ಅವ್ರಿಗೆ ಬೇರೆ ಯಾವುದೇ ದಾರಿ ಇಲ್ಲ, ಇದೇ ಕೆಲಸಕ್ಕೆ ಬರ್ತಾರೆ ಅವರು.
ಹಾ, ಬೇರೆ
ಮಷಿನ್ ಒಂದು ಇರ್ಬೋದು, ಆದರೆ ಈಗ ಸ್ಪರ್ಧೆ ಶುರು ಆಗುತ್ತೆ. ಮಷಿನ್ ಅವರು ಒಂದು ಮೂರು ಸಾವಿರಲ್ಲಿ ಕೆಲಸ ಮಾಡೋಕ್ಕೆ ರೆಡಿ ಇದ್ದರೆ ಇವರು ಇನ್ನೂ ಸ್ವಲ್ಪ ಕಡಿಮೆಯಲ್ಲಿ ಮಾಡಲೇಬೇಕು, ಯಾಕಂದರೆ ಬೇರೆ ಯಾರದ್ದು ದಾರಿ ಇಲ್ಲ.
ಕಡಿಮೆ ಮಾಡಿ
ಅದಕ್ಕೆ ಪುನರ್ವಸತಿ ತುಂಬ ಮುಖ್ಯವಾಗಿದೆ ಇಲ್ಲಿ. ಅದಕ್ಕೆ ಫಸ್ಟ್ ಏನಂದರೆ ನಿಮ್ಮನ್ನು ಸರ್ಕಾರ ಗುರುಸ್ಬೇಕು, ಅದಕ್ಕೆ ಸಮೀಕ್ಷೆ ಆಗಬೇಕು.
ಕರೆಕ್ಟ್.
ಸೊ ಇವೆಲ್ಲ ಲಿಂಕ್ ಇದೆ.
ಅದಕ್ಕೆ ಸರ್ವೆಗಳು ನಡೀಬೇಕು, ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಹೇಗಿದ್ದಾರೆ, ಎಷ್ಟು ಕುಟುಂಬಗಳಿದ್ದಾರೆ.
ಹೌದು ಹೌದು. ಸೊ ಒಂದು ಒಂದು ಈ ಕಾಯ್ದೆ ಏನು ಹೇಳುತ್ತೆ ಅಂದರೆ, ಎರಡು ಸಾವಿರ ಹದಿಮೂರಲ್ಲಿ ಬಂತು ಈ ಕಾಯ್ದೆ. ಆ ಕಾಯ್ದೆ ಏನು ಹೇಳುತ್ತೆ, ಬರೋ ಟೈಮಲ್ಲಿ ಟೂ ತೌಸಂಡ್ ತರ್ಟೀನಲ್ಲಿ ಯಾರ್ಯಾರು ಈ ಕೆಲಸ ಮಾಡ್ತಾಯಿದ್ರು ಅಥವಾ ಇನ್ನೂ ಮಾಡ್ತಾ ಇದ್ದಾರೆ ಅವ್ರನ್ನ ಗುರುತಿಸಿ ಆಮೇಲೆ ಅವ್ರಿಗೆ ಪುನರ್ವಸತಿ ಕೊಡಬೇಕು.
ಹೌದು. ಹ್ಮ್
ಈಗ ಎರಡು ಸಾವಿರ ಹನ್ನೊಂದರಲ್ಲಿ ಜನಗಣತಿ ಪ್ರಕಾರ ನಮ್ಮ ರಾಜ್ಯದಲ್ಲಿ ಒಂದೂವರೆ ಕೋಟಿ ಶೌಚಾಲಯಗಳಿದ್ದರು.
ಹ್ಮ್
ಒಂದೂವರೆ ಕೋಟಿ ಶೌ ಶೌಚಾಲಯಗಳಿತ್ತು. ಈಗ ಸರ್ಕಾರ ಹೇಳಿದ ಪ್ರಕಾರ ಬರೀ ಏಳುವರೆ ಸಾವಿರ ಜನನ ಅವರು ಗುರುತಿಸಿದ್ದಾರೆ. ಬರೀ ಏಳು ಸಾವಿರ ಜನ ಒಂದೂವರೆ ಕೋಟಿ ಶೌಚಾಲಯನ ಕ್ಲೀನ್ ಮಾಡ್ತಿದ್ರು ಅವಾಗ ನಮಗಾಗತ್ತೆ ಅದನ್ನು? ನಮ್ಮ ಪ್ರಕಾರ ಒಂದು ಲಕ್ಷದಿಂದ ಮೂರು ಲಕ್ಷವರೆಗೂ ಜನ ಈ ಥರ ಕೆಲಸ ಮಾಡ್ತಾಯಿದ್ರು.
ಬಟ್ ಆದ್ರೆ ಅವರು ನಮ್ ಸರ್ವೆಗಳಿಗೆ ಸಿಗ್ತಾ ಇಲ್ಲ,
ಅಲ್ಲ,
ಸರ್ವೆ ಮಾಡ್ತಾ ಇಲ್ಲ.
ಫೇಕ್ ಸರ್ವೆಗಳಿಂದ ಮಿಸ್ ಆಗ್ತಿದ್ದಾರೆ.
ಯಾಕೆಂದರೆ ಈಗ ಏಳು ಏಳು ಸಾವಿರ ಜನ ಗುರುತಿಸಿದ್ದಾರೆ, ಅವ್ರಿಗೆ ಈಗ ಪುನರ್ವಸತಿ ಕೊಡಬೇಕು. ಈಗ ನೀವು ಎಷ್ಟು ಬಜೆಟ್ ಕೊಡ್ತಾ ಇದೆ ಅದನ್ನು ನೀವು ನೋಡಿದರೆ ಏಳುವರೆ ಸಾವಿರ ಜನನ ಪುನರ್ವಸತಿ ಕೊಡೋಕ್ಕೆ ಇನ್ನೂ ಇಪ್ಪತ್ತು ವರ್ಷ ಬೇಕು ನಮಗೆ. ಯಾಕೆಂದರೆ ಫಂಡ್ಸ್ ಇಲ್ಲ. ಒಂದೊಂದು ವರ್ಷದಲ್ಲಿ ಇಪ್ಪತ್ತು ಸಾ ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ಮಾತ್ರ ಕೊಡ್ತಾ ಇದ್ದಾರೆ ಇದಕ್ಕೆ. ಇನ್ನೂ ಜನನ ಆಯ್ಕೆ ಮಾಡಿದರೆ, ಇನ್ನೂ ಜನನ ಗುರುತಿಸಿದ್ರೆ ಅವ್ರಿಗೆ ಪುನರ್ವಸತಿ ಕೊಡಬೇಕಲ್ವಾ, ಓಕೆ ಫಂಡ್ಸ್ ಕೊಡಬೇಕು. ಅವ್ರು ಫಂಡ್ಸ್ ಕೊಡೋಕೆ ಇಷ್ಟ ಇಲ್ಲ ಅವ್ರಿಗೆ. ಅದಕ್ಕೆ ಏನು ಮಾಡ್ತಾರೆ, ಯಾರಿಲ್ಲ ಅಂತ ಹೇಳಿ ಮುಗಿಸ್ಬಿಡ್ತಾರೆ,
ಡಿಕ್ಲೇರ್ ಮಾಡ್ಬಿಡೋದು.
ಅಲ್ಲೇ ಮುಗಿಸ್ಬಿಡ್ತಾರೆ.
ಸರ್, ಈಗ ಒಬ್ಲೇಶ್ ಸರ್, ಇದಕ್ಕೆಲ್ಲ ಈ ಅಂತ ಈ ಎಲ್ಲಾ ಗೊಂದಲಗಳಿಗೆ ಪರಿಹಾರ ಯಾವ ರೀತಿ ಕಂಡ್ಕೊಳ್ಬಹುದು?
ಪರಿಹಾರ ಒಂದು, ನಾವು ಯಾವುದನ್ನು ಕೃತಕವಾದ ಪರಿಹಾರ ಕೇಳ್ತಾ ಇಲ್ಲ. ಕಾನೂನು ಏನು ಹೇಳ್ತದೆ ಅದನ್ನು ಮಾಡಿ ನೀವು ಅಂತ. ಕಾನೂನಲ್ಲಿ ಏನಿದೆ, eradication of this system, prohibition of this practice and rehabilitation of the manual scavengers. And ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವ್ರು ಕಾನೂನು ಅಡಿನಲ್ಲಿ ಶಿಕ್ಷೆ ಕೊಡಿ ಅವ್ರಿಗೆ ಅಂತ ಹೇಳುತ್ತೆ ಕಾನೂನು ಹೇಳ್ತಾ ಇದೆ. ಕಾನೂನನ್ನು ಓದೋರು ಗತಿ ಇಲ್ಲ, ಕಾನೂನನ್ನು ಪಾಲನೆ ಮಾಡೋರು ಗತಿ ಇಲ್ಲ ಇಲ್ಲಿ ಸರ್ಕಾರದಲ್ಲಿ. ಹಂಗಾಗಿ ಈ ಪದ್ಧತಿ ಹಂಗೇ ಕಂಟಿನ್ಯೂ ಮಾಡ್ಕೊಂಬರ್ತಾ ಇದೆ. ಬಡವರು ಇದರಲ್ಲಿ ಸಾಯ್ತಾನೇ ಇದ್ದಾರೆ. ಸೊ ಹಂಗಾಗಿ ನಾನು ಹೇಳೋದು ಇಷ್ಟೇ, ನೀವೇನು ಕಾನೂನು ಏನು ಹೇಳ್ತದೆ. ಈಗ ಉದಾಹರಣೆಗೆ ಸುಪ್ರೀಂ ಕೋರ್ಟ್ನವರು ಮೊನ್ನೆ ಎರಡು ಸಾವಿರದ ಹದಿಮೂರು ಇಪ್ಪತ್ತ್ಮೂರರಲ್ಲಿ ಹೇಳಿರ್ತಕ್ಕಂಥದ್ದು ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಇಪ್ ಮೂವತ್ತು ಲಕ್ಷಕ್ಕೆ ಏರಿಸಿದ್ದಾರೆ.
ಹೌದು,
ಮೂವತ್ತು ಲಕ್ಷ ಕೊಡಿ ಅವ್ರಿಗೆ, ಹತ್ತು ಲಕ್ಷದಲ್ಲಿ ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ದಾರೆ. ನೀವು ಸರ್ಕಾರಗಳು ಏನು ಮಾಡಬೇಕು, ಮೂವತ್ತು ಲಕ್ಷ ಕೊಡಬೇಕು.
ಕೊಡ್ಬೇಕು. ಹ್ಮ್
ಯಾರು ಕೊಡಬೇಕು, ಎಲ್ಲಿ ಕೊಡಬೇಕು, ಹೆಂಗೆ ಕೊಡಬೇಕು ನೀವು ತೀರ್ಮಾನ ಮಾಡಬೇಕು.
ಹೌದು,
ನೀವೇನು ಮಾಡ್ತೀರಿ, ಸರ್ಕಾರದಲ್ಲಿ ಆದೇಶ ಮಾಡ್ತೀರಿ. ಎಂಥ ಆದೇಶಗಳಂತಂದರೆ ಅವು ಅವು ಏನೂ ಕೆಪಾಸಿಟಿ ಇಲ್ಲದಿರ್ತಕ್ಕಂಥ ಆದೇಶಗಳು. ಈಗ ಒಂದು ಗ್ರಾಮ ಪಂಚಾಯತಿನಲ್ಲಿ, ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸತ್ತರೆ ಗ್ರಾಮ ಪಂಚಾಯತಿ ಮೂವತ್ತು ಲಕ್ಷ ಕೊಡಬೇಕು ಅಂತ ಆದೇಶ ಮಾಡ್ತೀರಿ ನೀವು. ಈ ಗ್ರಾಮ ಪಂಚಾಯತಿಗಳು ಮೊದಲೇ ದುಡ್ಡಿಲ್ಲದೆ ಸಾಯ್ತಾ ಇದ್ದಾವೆ, ಅಲ್ಲಿ ಅವರೇ ನರಳ್ತಾ ಇದ್ದಾರೆ.
ಗ್ರಾಮ ಪಂಚಾಯತಿ ಅಷ್ಟು ಫಂಡ್ ಇರಲ್ಲ.
ಮೂವತ್ತು ಲಕ್ಷ ದೊಡ್ಡ ಅಮೌಂಟು ಒಂದು ಗ್ರಾಮ ಪಂಚಾಯತಿ ಹೆಂಗೆ ಕೊಡುತ್ತೆ? ಯಾಕೆ ರಾಜ್ಯ ಸರ್ಕಾರ ಕೊಡಬಾರ್ದು ಅದನ್ನು? ಗ್ರಾಮ ಪಂಚಾಯತಿಗೆ ಯಾಕೆ ಹೇಳ್ತೀರ ನೀವು? ಲೋಕಲ್ ಬಾಡಿಗಳಿಗೆ ಕೊಡಿ ಅಂತ ಆದೇಶ ಮಾಡಿದ್ದಾರೆ, ಇದರಲ್ಲಿ ಆದೇಶ ಇದೆ.
ಹಾ
ಅವರು ಸರ್ ನಮ್ಮ ಹತ್ರ ಇಲ್ಲ, ನಾವೇನು ಮಾಡೋಣ. ಈಗ ರೀಸೆಂಟಾಗಿ ಯಲಹಂಕ ಹತ್ರ ರಾಜನಕುಂಟೆಯಲ್ಲಿ ಒಂದು ದೊಡ್ಡ ರೆಸಾರ್ಟ್, ಅದು ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಇರ್ತಕ್ಕಂಥ ರೆಸಾರ್ಟು, ಯಾವುದೋ ಸಿಂಗಾಪುರ್ ಜೊತೆಗೆ ಪಾರ್ಟ್ನರ್ಶಿಪ್ ಮಾಡಿಕೊಡುವಂಥ ದೊಡ್ಡ ರೆಸಾರ್ಟು, ಎಲ್ಲ ವಿಲ್ಲಾಗಳಿರ್ತಕ್ಕಂಥ ರೆಸಾರ್ಟು, ನಾಲ್ಕು ಕೋಟಿ ಐದು ಕೋಟಿ ವಿಲ್ಲ ಒಂದೊಂದು ಅಂಥದ್ದು ಒಂದು ಐವತ್ತು ನೂರು ಎಕರೆಗಿದೆ ಅದು ಆ್ಯಕ್ಚುಲಿ. ಅಂಥ ಅಪಾರ್ಟ್ಮೆಂಟಲ್ಲಿ ಒಬ್ಬ ಸ್ಕ್ಯಾವೆಂಜರ್ನ ಕರ್ಕೊಂಡೋಗ್ಬಿಟ್ಟು ಅವರ ಲೈನ್ನ ಕ್ಲೀನ್ ಮಾಡೋಕ್ಕೆ ಕರ್ಕೊಂಡೋಗ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ ಈಗ ರೀಸೆಂಟಾಗಿ ತ್ರೀ ಫೋರ್ ಮಂತ್ಸ್ ಬ್ಯಾಕ್.
ಓಕೆ.
ಪರಿಹಾರ ಯಾರು ಕೊಡಬೇಕು? ಇವರ ಆದೇಶದ ಪ್ರಕಾರ ಗ್ರಾಮ ಪಂಚಾಯತಿ ಕೊಡಬೇಕು.
ಇವ್ರ ಪ್ರಕಾರ. ಗ್ರಾಮ ಪಂಚಾಯತಿ ದುಡ್ಡಿಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ ಕೊಡಿ ಅಂತ ಹೇಳ್ಬಿಟ್ಟು, ಆದರೆ ಗ್ರಾಮ ಪಂಚಾಯತ್ ದುಡ್ಡಿಲ್ಲ, ನಾವು ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ. ಕೊಟ್ಬಿಟ್ಟು ನೀವು ಅವ್ರ ಹತ್ರ ವಸೂಲಿ ಮಾಡಿ ಅಂತ ಹೇಳ್ತಾರೆ. ಯಾರ ಹತ್ರ? ಅಪಾರ್ಟ್ಮೆಂಟ್ನವ್ರ ಹತ್ರ ವಸೂಲಿ ಮಾಡಿ ಅಂತೇಳಿ. ಸರಿ, ಈಗ ಸದ್ಯಕ್ಕೆ ಕೊಡಬೇಕಲ್ಲ ಅವರು, ವಸೂಲಿ ಮಾಡೋದು ಆಮೇಲೆ. ಆಲ್ರೆಡಿ ಅವರು ದೊಡ್ಡ ದೊಡ್ಡವರು ರೆಸಾರ್ಟಲ್ಲಿರೋರು, ನಾವು ಕೊಡೋದಿಲ್ಲ, ನಾವು ಈ ವ್ಯಕ್ತಿನ ಕರ್ಕೊಬಂದು ಮಾಡಿಸಿಲ್ಲ, ನಾವು ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟಿದ್ವಿ, ಅವನು ಕರ್ಕೊಬಂದು ಇವ್ನು ಮಾಡಿಸಿನ, ನಮ್ಮ ಜವಾಬ್ದಾರಿ ಇಲ್ಲ ಅಂತ ಅವ್ರು ಪತ್ರ ಬರ್ದಾರವ್ರು. ಅಂದರೆ ಈ ಸರ್ಕಾರಕ್ಕೆ ಒಬ್ಬ ಶ್ರೀಮಂತನಿಗೆ ಸ್ಟ್ರಾಂಗಾಗಿ ಆದೇಶ ಮಾಡಿ ಅವನು ಅರೆಸ್ಟ್ ಮಾಡಿ ನೀನು ಕೊಡೋಕ್ಕೆ ಪರಿಹಾರ ಅಂತ ಕೇಳೋಕ್ಕೂ ಸಹ ಇವ್ರಿಗೆ ಯೋಗ್ಯತೆ ಇಲ್ಲ. ಇವ್ರಿಗೆ ಅವನು ಹೇಳ್ದಂಗೆ ಕೇಳ್ತಾರೆ ಇವರು, ಯಾರೋ ದೊಡ್ಡ ಶ್ರೀಮಂತ ಹೇಳ್ದಂಗೆ ಕೇಳ್ತಾರೆ. ಒಂದು ಕಡೆ ಗ್ರಾಮ ಪಂಚಾಯತಿ ದುಡ್ಡಿಲ್ಲ, ಅವನು ಕೊಡಲ್ಲ ಅಂತ ಹೇಳ್ತಾನೆ. ಮತ್ತು ಹಂಗಾರೆ ಸತ್ತೋಗಿರ್ತಕ್ಕಂಥ ವ್ಯಕ್ತಿ ಏನು ಗತಿ ಆಗಬೇಕು,
ಅವ್ರ ಕುಟುಂಬ ಎಲ್ಲಿಗೆ ಹೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕು ಅವರು? ಸೊ ಈ ಥರ ನಿಯಮಗಳು ನೀತಿಗಳು ಏನಿದ್ದಾವೆ, ಕಾನೂನು ಸರಿ ಇದೆ, ಕಾನೂನು ಸರಿ ಇದೆ. ಕಾನೂನನ್ನು ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂಥ ಡಿ ಸಿಗಳು ಯಾರಿದ್ದಾರೆ, ಜಿಲ್ಲಾ ಪಂಚಾಯತಿ ಸಿ ಇ ಒಗಳು ಯಾರಿದ್ದಾರೆ, ಇವರು ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಹಂಗಾಗಿ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಹಂಗೇ ಉಳಿತಾ ಇದೆ, ಅಧಿಕಾರಿಗಳು ಆರಾಮಾಗಿದ್ದಾರೆ, ಪೊಲೀಸ್ನವ್ರು ಆರಾಮಾಗಿದ್ದಾರೆ, ಸಾಯೋ ಜನ ಮಾತ್ರ ಸಾಯ್ತಾ ಇದ್ದಾರೆ.
ಜೋಶಿ ಸರ್, ಈಗ ಮತ್ತೊಂದಂತಂದ್ರೆ ಸಾಮಾನ್ಯವಾಗಿ ಈಗ ಮಲ ಹೊರುವವರು ಅಂತ ಬಂದಾಗ ಅವರು ಅವಿದ್ಯಾವಂತರಾಗಿರ್ತಾರೆ. ಈ ಒಂದು ನಮ್ದು ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಮೂವತ್ತು ಲಕ್ಷ ಪರಿಹಾರವನ್ನ ಕೊಡ್ಬೇಕು ಅಂತ. ಅವ್ರ ಕುಟುಂಬದವರು ಸಪೋಸ್ ಯಾರು ಒಬ್ರು ತೀರ್ಕೊಂಡ್ರು ಅಂತಂದ್ರೆ ಅವ್ರ ಕುಟುಂಬದವರು ಈ ಅವಿದ್ಯಾವಂತರಾಗಿರ್ತಾರೆ, ನಾನು ಆಗ್ಲೇ ಹೇಳ್ದಾಗೆ ಅವ್ರು ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಅಂತ, ಯಾರತ್ರ ಹೋಗಿ ನಮ್ಮ ಮನೆಯವ್ರು ಹಿಂಗೆ ತೀರ್ಕೊಂಡಿದ್ದಾರೆ ಅದನ್ನ ಯಾವ ರೀತಿ ಯಾರು ಹ್ಯಾಂಡಲ್ ಮಾಡ್ಬೇಕು, ಅಧಿಕಾರಿಗಳು ಯಾರತ್ರ ಹೋಗಿ ಅವರು ಕನ್ವಿನ್ಸ್ ಮಾಡ್ಬೇಕು? ಯಾಕಂತಂದ್ರೆ ಈಗ ಏನಾಗಿದೆ ಅಂತಂದ್ರೆ ನಾರ್ಮಲ್ ಆಗಿ ಎಜುಕೇಶನ್ ಇದ್ದವರೇ ಎಜುಕೇಶನ್ ಇದ್ದವರೇ ಗೌರ್ಮೆಂಟ್ ಆಫೀಸ್ಗಳಿಗೆ ಹೋದ್ರೆ ಲಂಚ ಕೊಡುವಂಥದ್ದು ಇರುತ್ತೆ. ಲಂಚ ಕೊಡದ ಹೊರತು ಯಾವ ಕೆಲಸನೂ ಆಗುದಿಲ್ಲ ಅನ್ನುವಂಥ ಪರಿಸ್ಥಿತಿ ನಮ್ಗೀಗ ಬಂದ್ಮುಟ್ಟದೆ. ವಿದ್ಯಾವಂತರಾಗಿ ನಮಗೆ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಇನ್ನು ಅವಿದ್ಯಾವಂತರಾಗಿ ಅವ್ರು ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ ಅಂತ
ಪ್ರತಿಭಟನೆ ಮಾಡಬೇಕು ಮಾಡಲೇಬೇಕಾಗುತ್ತೆ, ಬೇರೆ ಏನು ದಾರಿ ಇಲ್ಲ. ಈಗ ನಾವು ಉದಾಹರಣೆಗೆ ಒಂದು ಇದಕ್ಕೆ ಮುಂಚೆ ಒಂದು ಐದು ವರ್ಷ ಆರು ವರ್ಷ ಮುಂಚೆ ಈ ಥರ ಘಟನೆ ಆದರೆ ನಾವು ಪ್ರತಿಭಟನೆ ಮಾಡಬೇಕಾಗಿತ್ತು. ಇವನ ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಸೋಕ್ಕೆ ಒಂದು ಪ್ರತಿಭಟನೆ ಮಾಡಬೇಕಾಗಿತ್ತು. ಈಗ ಕಳೆದ ಒಂದು ವರ್ಷದಲ್ಲಿ ಎರಡು ಈ ಥರ ಘಟನೆಗಳು ನಡೆದಿದೆ. ಒಂದು ಶಾಹಿ ಎಕ್ಸ್ಪೋರ್ಟ್ಸ್ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ಒಂದು ಈ ಥರ ಆಯಿತು, ಇಬ್ಬರು ತೀರ್ಕೊಂಡ್ರು ಪಿಟ್ಟುಗೊಂಡಿಯಲ್ಲಿ. ಅಲ್ಲಿ ಯಾವುದು ಪ್ರತಿಭಟನೆ ಆಗಲಿಲ್ಲ, ಅದಕ್ಕೆ ಇಲ್ಲಿವರೆಗೂ ಅವ್ರಿಗೆ ಪರಿಹಾರ ಬಂದಿಲ್ಲ. ಇದು ರಾಜನಕುಂಟೆ ಕೇಸಲ್ಲಿ ಅವ್ರ ಫ್ಯಾಮ್ಲಿಯವರು ಅಂದರೆ ಅವ್ರ ಹೆಂಡತಿ ತುಂಬ ಅವ್ರಿಗೆ ವಯಸ್ಸಾಗಿದೆ, ಅವ್ರಿಗೇನೋ ಗೊತ್ತಿಲ್ಲ, ಅದಕ್ಕೆ ಅವ್ರಿಗೆ ಇಲ್ಲಿವರೆಗೂ ನಾಲ್ಕು ತಿಂಗಳು ಐದು ತಿಂಗಳು ಆಗಿದೆ. ಕಾಯ್ದೆ ಪ್ರಕಾರ ಏಳು ದಿವಸದಲ್ಲಿ ಬರಬೇಕು ಅವ್ರಿಗೆ ಪರಿಹಾರ, ಐದು ತಿಂಗಳು ಆಗಿದೆ, ಅವ್ರಿಗೆ ಪರಿಹಾರ ಬಂದಿಲ್ಲ.
ಇದು ನಮ್ಮ ವ್ಯವಸ್ಥೆ ಅಂತ ಹೇಳ್ಬೋದು.
ಹೌದು.
ಸರ್, ಈಗ ಹಾಗಿದ್ರೆ ಇದೆಲ್ಲವನ್ನ ಸರಿ ಮಾಡ್ಲಿಕ್ಕೆ, ಈ ಗೊಂದಲಗಳ ಸರಿಯಾಗಿ ರಾಜ್ಯ ಸರ್ಕಾರ ಯಾವ ರೀತಿ ಮುತುವರ್ಜಿಯನ್ನ ವಹಿಸಿ ಬಡವರಿಗಾಗಿರ್ಬೋದು, ಅವಿದ್ಯಾವಂತರಿಗಾಗಿರ್ಬೋದು, ಅವರಿಗೆ ಏನು ಫ್ಯಾಮಿಲಿಯಲ್ಲಿ ಏನು ಬ್ಯಾಕ್ಗ್ರೌಂಡೇ ಇರೋದಿಲ್ಲ, ಅವರು ನಂಬ್ಕೊಂಡಿರೋದು ಬರೀ ಮಲ ಹೊರುವಂಥದ್ದು ಒಂದೇ ಕೆಲಸವನ್ನ. ಸೊ ಅಂಥವ್ರಿಗೆ ನಮ್ಮ ಸರ್ಕಾರ ಯಾವ ರೀತಿ ಹೆಲ್ಪ್ ಮಾಡ್ಬೇಕಾಗತ್ತೆ ಸರ್?
ಮೇಡಮ್, ಮೂರು ನಾಲ್ಕು ಥರ ಇದ್ದಾವೆ. ಒಂದು ನಾವು ಮೊದಲಿಂದನೂ ಕೇಳ್ತಾ ಇರೋದು, ಒಂದು ಈ ಪದ್ಧತಿ ಹೋಗಬೇಕು, ಯಾರೂ ಮಾಡಬಾರ್ದು, not only S C, ಯಾವುದೇ ಜಾತಿಯವರು ಇದನ್ನು ಮಾಡಬಾರ್ದು.
ಸೊ ಮತ್ತೊಂದಂತಂದ್ರೆ ಈಗ ಈ ಕೆಲಸ ಅವ್ರಿಗೆ ನಾವು ಮಾಡಬಾರ್ದು ಅಂತಂದ್ರೆ ಅವ್ರಿಗೆ ಬೇರೆ ಕೆಲಸ ಗೊತ್ತಿಲ್ಲ, ಹಾಗಾಗಿ ಅವರಿಗೆ ನಾವು ಬೇರೆ ವ್ಯವಸ್ಥೆ ಮಾಡ್ಕೊಡ್ಬೇಕಾಗತ್ತೆ.
ಅಲ್ಲ, ಅದಕ್ಕೆ ಅದಕ್ಕೆ ನಾನು ಅಲ್ಲಿಗೆ ಬರ್ತೀನಿ. ಅದಕ್ಕೆ ನಾನು ಹೇಳಿ, ಒಂದು ಈ ಪದ್ಧತಿ ರದ್ದಾಗಬೇಕು, ಯಾರೂ ಮಲ ಹೊರಬಾರ್ದು, ಮಲ ಮಲಬಾಚಿ ಜೀವನ ಮಾಡುವಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅನ್ನೋದು ಒಂದು. ಅದು ಬರಬಾರ್ದು ಅನ್ನೋದಾದರೆ ಸರ್ಕಾರಗಳು ಏನು ಮಾಡಬೇಕು, ಒಂದು ಸ್ಯಾನಿಟೇಷನ್ ಇನ್ಫ್ರಾಸ್ಟ್ರಕ್ಚರ್ ಅಂತ ನಾವೇನು ಹೇಳ್ತೀವಿ ಅದನ್ನು ಡೆವಲಪ್ಮೆಂಟ್ ಮಾಡಬೇಕು, ಆಯಿತಾ? ಈಗ ಉದಾಹರಣೆಗೆ ಸ್ವಚ್ಛ ಭಾರತ್ ಮಿಷನ್ ಬಂದ ಮೇಲೆ ಟಾಯ್ಲೆಟ್ಗಳನ್ನ ಕಟ್ಟಿಸಿದ್ದಾರೆ ಮನೆ ಮನೆಗೂ. ಅವೆಲ್ಲವೂ ಲೋ ಕಾಸ್ಟ್ ಟಾಯ್ಲೆಟು, ಮೂರಡಿ ಟಾಯ್ಲೆಟು, ಒಂದು ಒಂದೂವರೆ ವರ್ಷದಲ್ಲಿ ಫಿಲ್ ಆಗುತ್ತೆ. ಫಿಲ್ ಆದಮೇಲೆ ಅದನ್ನು ಹೆಂಗೆ ತೆಗಿಬೇಕು ಅನ್ನೋದಕ್ಕೆ ನಮ್ಮ ಹತ್ರ ಸ್ಟ್ರಕ್ಚರ್ ಇಲ್ಲ, ಮೆಕನೈಸೇಷನ್ ಸಿಸ್ಟಮ್ ಇಲ್ಲ, ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಯಾರಾದ್ರು ಬಂದು ಮಾಡಬೇಕು ಅನ್ನುವಂಥ ಪರಿಸ್ಥಿತಿ. ಇನ್ಫ್ರಾಸ್ಟ್ರಕ್ಚರು ಮೆಕನೈಸೇಷನ್ ಬರಬೇಕು, ಪೂರ್ತಿ ಕಂಪ್ಲೀಟಾಗಿ ಬರಬೇಕು ಅನ್ನೋದು ಒಂದು. ಎರಡನೇದು, ಕಾಯ್ದೆ ಪ್ರಕಾರ ಯಾರೆಲ್ಲ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಇದ್ದಾರೆ ಅವ್ರನ್ನ ಕಂಪ್ಲೀಟಾಗಿ ರಿಜಿಸ್ಟರ್ ಮಾಡಬೇಕು, ಅವ್ರಿಗೆ ಪರ್ಯಾಯ ಉದ್ಯೋಗಗಳು ಕೊಡುವಂಥ ಪ ಪುನರ್ವಸತಿ ಕೊಡಬೇಕು. ಆ ಪುನರ್ವಸತಿನ ಏಕಕಾಲಕ್ಕೆ ಒಂದೇ ಬಾರಿ ಕೊಡಬೇಕು. ನೀನು ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ ಎಳ್ಕೊಂಡು ಹೋಗ್ತಾಯಿದ್ರೆ ಅವ್ರು ಸತ್ತೋಗ್ಬಿಡ್ತಾರೆ ಅವರು. ಈಗ ಹಂಗೆ ಆಗಿತ್ತಾ ಇದ್ದು. ನಾವು ಕೇಳ್ತಾ ಇರೋದು ಏಳು ಸಾವಿರ ಅಥವಾ ಹತ್ತು ಸಾವಿರ, ಇಪ್ಪತ್ತು ಸಾವಿರ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೆ ರಿಹಾಬಿಲಿಟೇಷನ್ ಮಾಡೋದು ಒಂದು ರಾಜ್ಯ ಸರ್ಕಾರಕ್ಕೆ ದೊಡ್ಡ ವಿಷಯ ಅಲ್ವೇ ಅಲ್ಲ. ಒಂದು ಐನೂರು ಕೋಟಿ, ಮುನ್ನೂರು ಕೋಟಿ, ನಾಲ್ಕುನೂರು ಕೋಟಿ ಕೊಡುವಂಥದ್ದು ಏನು ದೊಡ್ಡ ವಿಷಯ ಅಲ್ವೇ ಅಲ್ಲ. ಇಪ್ಪತ್ತು ಕೋಟಿ, ಹತ್ತು ಕೋಟಿ ಕೊಟ್ಬಿಡೋದು, ಮೂವತ್ತು ಕೋಟಿ ಕೊಡೋದು, ಐದು ಸಾವಿರ ಅಪ್ಲಿಕೇಶನ್ಗಳು ತೊಗೊಳ್ಳೋದು, ಐವತ್ತು ಜನಕ್ಕೆ ಕೊಡೋದು, ಇನ್ನು ಉಳಿದವ್ರಿಗೆಲ್ಲ ಹಂಗೆ ಬಿಟ್ಬಿಡೋದು, ಈ ಥರ ಮಾಡ್ತಾಯಿದ್ದಾರೆ. ಇದು ಕಂಪ್ಲೀಟಾಗಿ ಅಟ್ಟರ್ ನೆಗ್ಲಿಜೆನ್ಸಿ ಇದೆ ಆ್ಯಕ್ಚುಲಿ. ಇದು ಪುನರ್ವಸತಿ ಇದು ನಿಲ್ತೋಗ್ಬೇಕು, ಪ್ರಾಪರಾಗಿ ಹಣ ಕೊಡಬೇಕು, ಎಲ್ಲರಿಗೂ ಒಮ್ಮೆಗೆ ಕೊಡಬೇಕು, ರಿಹಾಬಿಲಿಟೇಷನ್ ಒಮ್ಮೆಗೆ ಒಂದೇ ವರ್ಷದಲ್ಲಿ ಕೊಡಬೇಕು ಅನ್ನತಕ್ಕಂಥದ್ದೊಂದು. ಇನ್ನು ಉಳಿದದ್ದು ಅವ್ರ ಮಕ್ಕಳಿಗೆ ಶಿಕ್ಷಣದ ಜವಾಬ್ದಾರಿ ಸರ್ಕಾರ ತೊಗೋಬೇಕು. ಈಗಾಗಲೇ ತೊಗೊಂಡಿದ್ದಾರೆ ಮೊರಾರ್ಜಿ ದೇಸಾಯಿ ಮತ್ತು ಈ ಎಲ್ಲ ಸರ್ಕಾರದ ಹಾಸ್ಟೆಲ್ಗಳು ಏನಿದ್ದಾವೆ ಅದರಲ್ಲಿ ಫ್ರೀಯಾಗಿ ಉಚಿತವಾಗಿ ಸೀಟ್ ಕೊಡ್ತಾಯಿದ್ದಾರೆ ಮತ್ತು ವಿತೌಟ್ ಎಂಟ್ರೆನ್ಸ್ ಎಕ್ಸಾಮ್ ಕೊಡ್ತಿದ್ದಾರೆ. ಬಟ್ ಇನ್ನೂ ಮಕ್ಕಳಿಗೆ ಬರ್ತಾಯಿಲ್ಲ, ಮಕ್ಕಳು ಜಾಸ್ತಿ ಬರ್ತಾಯಿಲ್ಲ. ಅದ್ರ ಬಗ್ಗೆ ಕಂಟಿನ್ಯೂಷನ್ ಕ್ಯಾಂಪೇನ್ ಮಾಡಬೇಕು. ಮತ್ತು ನಾವೇನು ಕೇಳ್ತಾ ಇದ್ವಿ, ಕೇಂದ್ರೀಯ ವಿದ್ಯಾಲಯ, ನವೋದಯ ಈ ಥರ ಯಾವ್ಯಾವ್ದೆಲ್ಲ ರೆಪ್ಯೂಟೆಡ್ ಸ್ಕೂಲ್ಗಳಿದ್ದಾವೆ ಅಲ್ಲೂ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ರಿಸರ್ವೇಷನ್ ಮಾಡಿ ಇವರಿಗೆ ಅಲ್ಲೂ ತೊಗೊಳ್ಳಿ ಅಂತ ಕೇಳ್ತಾ ಇದ್ವಿ ನಾವು. ಮತ್ತು ಈ ಪರ್ಯಾಯ ಉದ್ಯೋಗ ಅಂತಕ್ಕಂಥದ್ದು ನಾವು ಏನು ಕೇಳ್ತಾ ಇದ್ವಿ, ನಿಮ್ಮ ಮಹಾನಗರ ಪಾಲಿಕೆಗಳಿರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ ಡಿ ದರ್ಜೆ ನೌಕರರ ಪೋಸ್ಟು ಎಲ್ಲೆಲ್ಲಿ ಖಾಲಿ ಇದ್ದಾವೆ ಇಲ್ಲಿ ಅವ್ರಿಗೆ ನೇಮಕ ಮಾಡಿ ನೀವು ಅಂತ ಕೇಳ್ತಾ ಇದ್ವಿ. ಬಟ್ ಇವರು ಆ ನೇಮಕ ಮಾಡ್ತಾಯಿಲ್ಲ. ಇವ್ರು ಏನು ಮಾಡ್ತಾರೆ, ಐವತ್ತು ಸಾವಿರ ಕೊಡೋದು ನೀನೇನಾದ್ರು ಮಾಡ್ಕೋ ಅಂತ ಹೇಳೋದು, ಒಂದು ಲಕ್ಷ ಕೊಡೋದು ನೀನೇನಾದ್ರು ಮಾಡ್ಕೋ ಅಂತ ಹೇಳೋದು. ಅಲ್ಲಿ ಏನಾಗುತ್ತೆ, ನಮ್ಮ ಸಮುದಾಯದಲ್ಲಿ ತಲತಲಾಂತರಗಳಿಂದ ಈ ಬಿಸಿನೆಸ್ಸು ಅಥವಾ ಬೇರೆ I I G P ಪ್ರೋಗ್ರಾಮ್ಗಳು ಮಾಡಿ ರೂಢಿ ಇಲ್ಲ ಇವ್ರಿಗೆ, ಆ ಥರದ ರೂಢಿ ಇಲ್ಲ. ಇವ್ರು ಏನೋ ಬಂದಿದ್ದನ್ನು ಖರ್ಚು ಮಾಡಿ ತಿಂದ್ಕೊಂಡು ಹೋಗಿರೋದೇ ಖರ್ಚು ಇವ್ರಿಗೆ ರೂಢಿ ಇರೋದು. ದುಡ್ಡು ಕೊಟ್ಟಾಗ ಬೇರೆ ಏನಕ್ಕಾರ ಬೇರೆ ಏನೋ ತೊಂದರೆಗಳು ಬಳಸ್ಕೊಂಡ್ಬಿಡ್ತಾರೆ, ಆ ದುಡ್ಡು ಮುಗಿದೋಗುತ್ತೆ. ಇವರು ಅಂಗಡಿಗಳು ಇನ್ನೊಂದು ಹಾಕ್ಕೋಬೇಕು ಅಂದರೆ ಅಲ್ಲಿ ಪರ್ಮಿಷನ್ ತೊಗೋಬೇಕು, ಅಡ್ವಾನ್ಸ್ ಕೊಡಬೇಕು, ಇವೆಲ್ಲ ಬರ್ತವೆಲ್ಲ. ಹಂಗಾಗಿ ಅವ್ರಿಗೆ ಆಗೋದಿಲ್ಲ. ಹಂಗಾಗಿ ನಾವು ಅವ್ರಿಗೆ ಯಾವುದು ಇಷ್ಟ ಆಗುತ್ತೋ ಆ ಥರದ ಲೈವ್ಲಿಹುಡ್ ಮಾಡಿ ಅವ್ರಿಗೆ, ಅವ್ರ ಜೊತೆಗೆ ಮಾತಾಡಿ ಅದಕ್ಕೊಂದು ಸೆಲ್ ಕ್ರಿಯೇಟ್ ಮಾಡಿ, ರಿಹಾಬಿಲಿಟೇಷನ್ ಸೆಲ್ ಅಂತೇಳಿ. It is not a easy job actually. ಒಂದು ಲಕ್ಷ ಕೊಟ್ಟು ಮನೆ ಕಳಿಸ್ಬಿಟ್ರೆ ರಿಹಾಬಿಲಿಟೇಷನ್ ಆಗೋದಿಲ್ಲ. ಅದು ಅದು it it will take a long process. One year ಒಬ್ಬ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗೆ ರಿಹಾಬಿಲಿಟ್ ಆಗಬೇಕಾದ್ರೆ one year we have to handhold them. ಅವ್ರ ಕೈ ಹಿಡಿದು ನಡೆಸ್ಬೇಕು ನಾವು, ಟ್ರೈನಿಂಗ್ ಕೊಡಬೇಕು, ಮಾರ್ಕೆಟ್ ತೋರಿಸ್ಬೇಕು, ಬಿಸ್ನೆಸ್ ತೋರಿಸ್ಬೇಕು, ಮಾಡಿಸ್ಬೇಕು. ಲಾಭ ಬಂದಾಗ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಸೊ ಈ ಥರದ್ದೆಲ್ಲ ಮಾಡಬೇಕು, ರಿಹಾಬಿಲಿಟೇಷನ್ ಅದನ್ನು ಮಾಡಬೇಕು. ಸಮಗ್ರವಾಗಿ ಈ ಕಾಯ್ದೆನ ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ಏನೀಗಾಗಲೇ ಜಿಲ್ಲಾಧಿಕಾರಿಗಳ ಜವಾಬ್ದಾರಿ ಕೊಟ್ಟಿದ್ರಿ, ಇಲ್ಲಿವರೆಗೂ ಕರ್ನಾಟಕದಲ್ಲಿ ಯಾವ ಜಿಲ್ಲಾಧಿಕಾರಿನೂ ಇದನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿಲ್ಲ. ಆಮೇಲೆ ಈ ಕಾನೂನನ್ನು ಅನುಷ್ಠಾನ ಮಾಡಿಲ್ಲ ಅಂದರೆ ಅಧಿಕಾರಿನ ಏನು ಮಾಡಬೇಕು ಅಂತ ಕಾನೂನಲ್ಲಿ ಇಲ್ಲ, ಅಧಿಕಾರಿಗೆ ಏನು ಪನಿಷ್ಮೆಂಟ್ ಕೊಡಬೇಕು ಅಂತ ಇಲ್ಲ. ಹಂಗಾಗಿ ಏನಾಗಿದೆ, ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಸೊ ಇದಾದರೆ ಬಹುಶಃ ಇನ್ನೊಂದು ಹತ್ತು ವರ್ಷದಲ್ಲೋ ಇಪ್ಪತ್ತು ವರ್ಷದಲ್ಲೋ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ನ ಇರಾಡಿಕೇಟ್ ಮಾಡೋಕ್ಕಾಗುತ್ತೆ. ಇಲ್ಲ ಅಂತಂದರೆ ಇನ್ನೂ ಒಂದು ಐವತ್ತು ವರ್ಷ ಆದರೂ ನಾವೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಸರ್ಕಾರ ಇಮ್ಮಿಡಿಯೇಟಾಗಿ ಸಾಕು ಎಷ್ಟು ಬೇಕೋ ಅಷ್ಟು ಹಣಕಾಸು ಕೊಡಬೇಕು, ಅಧಿಕಾರಿಗಳನ್ನ ಜವಾಬ್ದಾರಿ ಮಾಡಬೇಕು, ಸಮುದಾಯ ಆಧಾರಿತ ಸಮುದಾಯ ಆಧಾರಿತ ಮೇಲ್ವಿಚಾರಣಾ ಸಮಿತಿಗಳು ಮಾಡಬೇಕು, ಕಮ್ಯುನಿಟಿ ಇರಬೇಕು ಒಳಗಡೆ, ಅವರು ಮಾನಿಟ್ರಿಂಗ್ ಮಾಡಬೇಕು ಏನಾಗಿದೆ ಏನಾಗಿಲ್ಲ ಅಂತೇಳಿ. ಇಲ್ಲ ಅಂತಂದರೆ ಏನಾಗುತ್ತೆ, ಯಾರೋ ದಳ್ಳಾಳಿಗಳು, ಯಾರೋ ಮಧ್ಯವರ್ತಿಗಳು, ಯಾರೋ ಅಧಿಕಾರಿ, ಯಾರೋ ಎಮ್ ಡಿ ಇನ್ನೊಬ್ಬರು ಬಂದು ಏನೋ ಮಾಡಿ ಹೋಗ್ತಾರೆ, ಆದರೆ ಕಾರ್ಯಕ್ರಮ ಅಂತೂ ಆಗೋದಿಲ್ಲ.
ಹೌದು ಸರ್, ಇಷ್ಟೊತ್ತು ನಮ್ಮ ಈ ದಿನ eedina ಡಾಟ್ ಕಾಮ್ ಜೊತೆ ಜಾಯ್ನ್ ಆಗಿ ಸರ್ಕಾರಗಳು ಯಾವ ರೀತಿ ಕ್ರಮಗಳನ್ನು ತಗೊಳ್ಬೇಕು, ಜೊತೆಗೆ ಅಧಿಕಾರಿಗಳು ಯಾವ ರೀತಿ ಅಕ್ರಮಗಳನ್ನು ಮಾಡ್ತಿದ್ದಾರೆ ಅಂತ ನಮ್ಮ ಸರ್ಕಾರದ ಗಮನ, ಸರ್ಕಾರದ ಕಣ್ ತೆರೆಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಈ ಬಗ್ಗೆ ಒಂದು ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು ಈ ಬಗ್ಗೆ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ನಾವು ಕೂಡ ಈ ಮೂಲಕ ಮನವಿ ಮಾಡ್ಕೊಳ್ತೇವೆ. Sir, thank you so much ನಮ್ಮ eedina ಡಾಟ್ ಕಾಮ್ ಜೊತೆ ಜಾಯ್ನ್ ಆಗಿದ್ದಕ್ಕೆ.
Thank you madam, thank you, thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.